ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ Edu Creativity YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. Winners don't do different things, but they do things differently ಎಂಬ ಮಾತಿನಂತೆ ಇವತ್ತಿನ ದಿನ ನಾನು ಈ ವಿಡಿಯೋ ಮಾಡೋಕೆ ಮುಖ್ಯ ಕಾರಣ ಏನಂತಂದ್ರೆ, ನಾನು PU college ಒಳಗೆ ಅತಿಥಿ ಉಪನ್ಯಾಸಕನಾಗಿ, ಗೆಸ್ಟ್ ಏನೋ ಲೆಕ್ಚರರ್ ಆಗಿ ಹೋಗ್ಬೇಕಂತ ಯಾರೆಲ್ಲ ಕನಸಿದೆ, ವಿಶೇಷವಾಗಿ ರಾಯಚೂರು ಜಿಲ್ಲೆಯೊಳಗಡೆ, ಅವ್ರಿಗೊಂದು ಸುವರ್ಣ ಅವಕಾಶ ಅಂತ ಹೇಳ್ತೇನೆ. ಈ ವಿಷಯವನ್ನು ನಾನು ತಿಳ್ಸಾಕ ನಿಮಗೆ ಈಗ ಆಲ್ರೆಡಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಕೊಟ್ಬಿಟ್ಟಾರೆ ಅವರು ವಿಷಯದೊಳಗಡೆ 2025-26ನೇ ಸಾಲಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜೊಳಗಡೆ ಮಾತ್ರ ಖಾಲಿ ಇರುವಂತಹ ಉಪನ್ಯಾಸಕ ಹುದ್ದೆಗಳಿಗೆ ಉಪನ್ಯಾಸಕರ ನೇಮಕವನ್ನು ಮಾಡಿಕೊಳ್ಳುವುದ್ರ ಬಗ್ಗೆ ಅಂತ. ಸೊ ಈಗ ಆಲ್ರೆಡಿ ಅತಿಥಿ ಉಪನ್ಯಾಸಕರ ನೇಮಕ ಮಾಡಿಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ಯಾರ. ಸ್ಯಾಲ್ರಿ ಬಂದುಬಿಟ್ಟು 12,000 ಇದ್ದಿದ್ದಂಥ ಹೋದ ವರ್ಷವನ್ನು ಇದೀಗ 14,000 ರೂಪಾಯಿಯನ್ನು ಏನು ಮಾಡ್ಯಾರ ಅವರು, ಏರಿಸಿದಾರ. ಇದು ನಿಮಗೆ ಗೊತ್ತಿರಲಿ ಅಂತ. ಇಲ್ಲಿ ಎಲ್ಲ ವಿಷಯಗಳು ಅದಾವ. ಈ ವಿಷಯದ ಯಾವ್ಯಾವ ವಿಷಯ ಯಾವ್ಯಾವ ಕಾಲೇಜೊಳಗೆ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಅದಾವ ಅನ್ನೋದನ್ನು ಕಂಪ್ಲೀಟ್ ಆದಂಥ ಈ PDF ಅನ್ನು ನಾನು ಕೆಳಗಿನ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ. ಅದನ್ನು ತಾವು ಡೀಟೇಲ್ ಆಗಿ ಹೋಗಿ ನೋಡ್ಕೊಳ್ಬಹುದು. ಇನ್ನೊಂದು ಮುಖ್ಯವಾದ ವಿಚಾರವನ್ನು ನಿಮಗೆ ನಾನು ಹಂಚ್ಕೊಳ್ಬೇಕೇನಪ್ಪ ಅಂತಂದರೆ, ಇದೇ ರೀತಿ ಆಯಾ ಜಿಲ್ಲೆಯ ಆಯಾ ಉಪನಿರ್ದೇಶಕರ ಕಚೇರಿ ಏನಿರ್ತದಲ್ಲ, ಅವರು ಏನು ಮಾಡಿರ್ತಾರೆ, ಈ ಒಂದು ಖಾಲಿ ಇರುವಂಥ ಹುದ್ದೆಗಳ ಮಾಹಿತಿಯನ್ನು ಬಿಟ್ಟಿರ್ತಾರೆ. ಸೊ ದಯವಿಟ್ಟು ನಿಮ್ಮ ಜಿಲ್ಲೆಯ ಉಪನಿರ್ದೇಶಕರ ಶಾಲಾ ಕಚೇರಿ ಶಿಕ್ಷಣ ಇಲಾಖೆಗೆ ಹೋಗಿ ಭೇಟಿ ಕೊಟ್ಟರೆ ನಿಮಗೆ ಯಾವ ಒಂದು ಸರ್ಕಾರಿ ಏನು ಪದವಿ ಪೂರ್ವ ಕಾಲೇಜೊಳಗಡೆ ಖಾಲಿ ಇದಾವ ಹುದ್ದೆಗಳು ಅಂತ ಗೊತ್ತಾಗ್ತದೆ. ಇದರಿಂದ ನಿಮ್ಗೆ ಗೊತ್ತಾಗ್ತದೆ ನಾನು ಯಾವ ವಿಷಯವನ್ನು ಎಲ್ಲಿ ಅಪ್ಲಿಕೇಶನ್ ಹಾಕಬೇಕು, ಎಲ್ಲಿ ರೆಸ್ಯೂಮ್ ಕೊಟ್ಟು ಬರಬೇಕಂತ. ಸೊ ಈ ವಿಷಯವನ್ನು ನಿಮಗೆ ಯೂಸ್ಫುಲ್ ಅಂತ ಅನಿಸ್ತಾ ಇದ್ದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಮತ್ತು ಈ PDF ಏನಿದೆಯಲ್ಲ, ಈ PDF ಅನ್ನು ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ನಾನು ಕೊಟ್ಟಿರ್ತೀನಿ. ಮತ್ತೆ ಮುಂದಿನ ವಿಡಿಯೋ ಭೇಟಿಯಾಗೋಣ. ನಮಸ್ಕಾರ.